ನಮಸ್ಕಾರ, ನೀವು ನೋಡ್ತಾ ಇರೋದು ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಲಕ್ಷ್ಮೀಕಾಂತ್ ತಮ್ಮಣ್ಣವರು ಉಡಬಾಳ್. ಚಿಟಗುಪ್ಪ ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸಿಂಧೆ ಪದಗ್ರಹಣ. ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದಂತಹ ಅನಿಲ್ ಕುಮಾರ್ ಸಿಂಧೆ ಅವರು ಪದಗ್ರಹಣವನ್ನು ಸ್ವೀಕರಿಸಿದರು. ಅವರೊಂದಿಗೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ಪ್ರಾರಂಭವು ಕನ್ನಡ ತಾಯಿ ಭುವನೇಶ್ವರಿಗೆ ಪುಷ್ಪಗುಚ್ಛವನ್ನು ಹಾಗೂ ಕನ್ನಡ ತಾಯಿ ಭುವನೇಶ್ವರಿಗೆ ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕನ್ನಡ ನಾಡು ನುಡಿ ಭಾರತೀಯ ಭಾಷೆಗಳಲ್ಲಿಯೇ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆಯಾಗಿದೆ. ಅಲ್ಲದೆ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಇತಿಹಾಸ ಚರಿತ್ರೆಯುಳ್ಳದಾಗಿದೆ. ಆದರೆ ಆಧುನಿಕವಾಗಿ ಅನ್ಯ ಭಾಷೆಯ ಪ್ರಭಾವದಿಂದ ಕನ್ನಡ ಭಾಷೆಯ ಒಲವು ಕಡಿಮೆಯಾಗುತ್ತಾ ಬರುವುದು ಶೋಚನೀಯ ಸಂಗತಿ ಎಂದು ಉದ್ಘಾಟಕರಾದಂತಹ ಡಾಕ್ಟರ್ ಜಯಕುಮಾರ್ ಎ ಸಿಂಧೆ ಅವರು ನುಡಿದರು. ಭಾರತೀಯ ಭಾಷೆಗಳಲ್ಲಿ ಕನ್ನಡ ಭಾಷೆಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಅಲ್ಲದೆ ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿದೆ ಹಾಗೂ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಚಿಟಗುಪ್ಪ ತಹಸೀಲ್ದಾರಾದಂಥ ಮಂಜುನಾಥ್ ಪಾಂಚಾಳ್ ನುಡಿದರು. ಕಾರ್ಯಕ್ರಮದಲ್ಲಿ ಚಿಟಗುಪ್ಪ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ರಮೇಶ್ ಸಲ್ಗರ್ ಪರಿಷತ್ತಿನ ಧ್ವಜ ನೂತನ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಸಿಂಧೆ ಅವರಿಗೆ ಹಸ್ತಾಂತರಿಸಿದರು. ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಕನ್ನಡ ಕಟ್ಟುವಲ್ಲಿ ಕುವೆಂಪು, ಬೇಂದ್ರೆ, ಮಾಸ್ತಿ ಹೀಗೆ ಹತ್ತು ಹಲವಾರು ಸಾಹಿತಿಗಳು ಒಳಗೊಂಡಂತೆ ಆಧುನಿಕ ಸಾಹಿತಿಗಳ ಕೊಡುಗೆ ಅಪಾರವಾದ್ದು. ಪರಿಷತ್ತಿನ ಚಟುವಟಿಕೆ ಕೇವಲ ನಗರಗಳಿಗೆ ಮಾತ್ರ ಸೀಮಿತವಾಗಿರದೆ ಗ್ರಾಮೀಣ ಪ್ರದೇಶದಲ್ಲೂ ಸಹ ಕನ್ನಡ ಕಟ್ಟುವ ಕೆಲಸವಾಗಬೇಕಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಂತ ಸುರೇಶ್ ಚಂದ್ ಶೆಟ್ಟಿ ನುಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರಾದಂಥ ಗುರುಲಿಂಗ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ ಚಾಂಗ್ಲೇರ ಚಿಟಗುಪ್ಪ ವಹಿಸಿದರು. ಕಾರ್ಯಕ್ರಮದಲ್ಲಿ ಚಿಟಗುಪ್ಪ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಹುಸಾಮುದ್ದೀನ್ ಬಾಬಾ, ರಾಜ್ಕುಮಾರ್ ಬೇಲೂರೆ, ರಾಜಶೇಖರ್ ಉಪ್ಪಿನ್, ಅಶೋಕ್ ಮೇಂದ್ರಕರ್, ರಾಜಪ್ಪ ಜಮಾದಾರ್, ಸಾರಿಕಾ ಗಂಗಾ, ಸಾಹಿತಿಗಳಂಥ ಮಾಣಿಕ್ ನೇಳಗಿ, ಮಾರುದಪ್ಪ ಆಣದೂರ್, ವೀರಶೆಟ್ಟಿ ಮೈಲುರ್ಕರ್, ಕೆ ಶಿವಕುಮಾರ್, ರವೀಂದ್ರ ಟಿಳೇಕರ್ ಹೀಗೆ ಅನೇಕ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇವತ್ತಿನ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಟಗುಪ್ಪ ತಾಲೂಕಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ.
ಸದಾ ಬೆಳಗಲಿ.
ಕನ್ನಡ ಭುವನೇಶ್ವರಿ ಮಾತೆಗೆ, ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಚಿಟಗುಪ್ಪ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಪದಾಧಿಕಾರಿಗಳ ನ- ಪದಗ್ರಹಣ ಕಾರ್ಯಕ್ರಮಕ್ಕೆ.
ಜಯವಾಗಲಿ, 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 ಜಯವಾಗಲಿ. ಇವತ್ತಿನ ಕಾರ್ಯಕ್ರಮವು ಜ್ಯೋತಿ ಬೆಳಗಿಸುವುದರೊಂದಿಗೆ ಉದ್ಘಾಟನೆಗೊಳ್ಳಲಿದೆ. ಸದಾ ಕನ್ನಡಾಂಬೆ.
ಹಬ್ಬಕ ಹಣ ಬಂದ ಕರೀಲಾಕ ಪಂಚಮಿ ಹಬ್ಬಕ ತೇರದ ನೋಡೆ ಅಂತ ಬಾಕ ಕೋಲೆನ ಕೋಲೆ. ಇದು ತಿಪ್ಪರತಿ ಮಾಸ್ಟರ್ ತುಡುಪದವ್ರು ಬರ್ದಿದಾರ, ತಿಳಿತಾ? ಇದು ಎಷ್ಟು ಪ್ರಸಿದ್ಧ ನಂಬರ್ ಎಲ್ಲ ಕಡೆ. ಏನ್ರಿ ದೇವರಾಜ್ ಸರ್? ಅಂತ ಹೇಳುವ ತಾತ್ಪರ್ಯ, ಇಲ್ಲಿ ಕನ್ನಡ ತುಂಬಾ ಗಟ್ಟಿ ಅದ. ನಾವು ನೀವೆಲ್ಲ ಇನ್ನೂ ಹೆಚ್ಚಿನ ಶಕ್ತಿ ಹಾಕಿ ಅನಿಲ್ ಕುಮಾರ್ ಶಿಂದೆ ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು, ಸುರೇಶ್ ಚಂದ್ರ ಶೆಟ್ಟಿ ಸರ್ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು, ನಾವು ನೀವೆಲ್ಲ ಕನ್ನಡ ಚಟುವಟಿಕೆಗಳನ್ನು ಹೆಚ್ಚಿಗೆ ನಡೆಸೋಣ. ನಾವು ನೀವೆಲ್ಲ ಹೆಚ್ಚಿನ ಆಸಕ್ತಿಯಿಂದ ಕನ್ನಡ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಮಯ ಬಹಳ ಆಗ್ಯದ. ಇವತ್ತ ನನಗ ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೆಯ ಕವನವನ್ನ ಹೇಳುವುದರ ಮುಖಾಂತರವಾಗಿ ಎಲ್ಲರನ್ನ ನಗಿಸುವುದರಲ್ಲಿ ತಮ್ಮ ಕನ್ನಡ ಚಟುವಟಿಕೆಗಳ ಕುರಿತು ಮಾತನಾಡಿರ್ತಕ್ಕಂಥ ಹಿರಿಯ ಸಾಹಿತಿಗಳು, ಖಜಾಂಚಿಗಳು ಆಗಿರುವ ಶ್ರೀಯುತ ಮಾಣಿಕ್ ನೇಳಗಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಎಲ್ಲರೂ ಜೋರಾಗಿ ಚಪ್ಪಾಳೆ.
ಬಂದಿಲ್ಲ ಅಂತಕ್ಕಂಥ ನನಗೊಂದು ಕೊರಗಿದೆ ಸರ್. ಆ ವಚನ ಯಾಕೆ ಬರ್ತಾ ಇಲ್ಲ? ಅವಾಗ ಎಂತೆಂಥ ವಚನಗಳು ಬರ್ತಿದ್ದೀವು. ಅದು ಅಂಧಕಾರ ಆಗಲಿ, ಮೂಢನಂಬಿಕೆಗಳಾಗಲಿ, ಅಂಧ ವ್ಯವಸ್ಥೆಗಳಾಗಲಿ, ಅದರ ವಿರುದ್ಧ ಏನ್ ಸಾಹಿತ್ಯ ಬಂದು ಇಡೀ ಆ ಅಂತ ಕಾಲದಲ್ಲಿ ಇಡೀ ಕ್ರಾಂತಿಯನ್ನೇ ಮೂಡಿಸ್ತಕ್ಕಂಥ ಆ ವಚನ ಸಾಹಿತಿಗಳು ಯಾಕಿಲ್ಲ ಇವಾಗ ಅಂತಕ್ಕಂಥ ಪ್ರಶ್ನೆ ನನಗೆ ಬರ್ತಾ ಇದೆ. ಯಾಕಂತಂದ್ರೆ ಈ ಕನ್ನಡ ಸಾಹಿತ್ಯವನ್ನು ನಮ್ಮ ನಾವೇ ಒಂದ್ ಸ್ವಲ್ಪ ಏನೋ ಮೂಲೆ ಗುಂಪು ಮಾಡ್ತಾ ಇದ್ದೀವಿ, ಅಥವಾ ಕನ್ನಡದ ವಚನವನ್ನು ಕಡಿಮೆ ಮಾಡ್ತಾ ಇದ್ದೀವಿ, ಆ ಕನ್ನಡದ ತೂಕವನ್ನು, ಕನ್ನಡ ಸಾಹಿತ್ಯದ ತೂಕವನ್ನು ನಾವು ಕಡಿಮೆ ಮಾಡ್ತಿದ್ದೀವಿ ಅಂತ ಅನಿಸ್ತದೆ. ಯಾಕಂತಂದ್ರೆ ಅವಾಗ ರಾಮಾಯಣ ಮಹಾಭಾರತ ಇದ್ದಾಗ ನೋಡ್ಬೇಕಾಗಿದೆ ನಾವು. ಅವಾಗ ನಿಜವಾಗ್ಲೂ ನೀನು ರಾಮನ ಭಕ್ತಿ ಇದೆಯಾ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆ ಅವಾಗ ಉದ್ಭವಿಸಿತು. ನಿಜವಾಗ ಹನುಮಂತ ನೀ ರಾಮನ ಭಕ್ತಿ ಇದೆಯಾ ಅಂತಂದಾಗ ಆ ಹನುಮಂತ ಎದೆಯನ್ನ ತೋರಿಸಿ ನೋಡಿ ಕೈಲು ರಾಮ ಇದ್ದಾನೆ ಅಂತ ಹೇಳ್ತಕ್ಕಂಥದ್ದು, ಹೌದಲ್ವಾ? ಹಾಗಾಗಿ ನಮ್ಮ ಹತ್ರ ಎಲ್ಲರ ಹತ್ರ ಕನ್ನಡ ಸಾಹಿತ್ಯ ತುಂಬು ತುಳುಕ್ತಾ ಇದೆ, ಇಲ್ಲ ಅಂತ ಹೇಳಿಲ್ಲ, ಅದನ್ನ ಹೊರಗಡೆ ಬರ್ತಾ ಇಲ್ಲ ಅಷ್ಟೇ. ಏನ್ ಮುಜುಗರ ಆಗ್ತಾ ಇದೋ ನನಗೆ ಗೊತ್ತಿಲ್ಲ, ಏನ್ ಅದಕ್ಕೆ ಹೆದರ್ತಿರೋ ನನಗೆ ಗೊತ್ತಿಲ್ಲ. ಆದ್ರೆ ಕನ್ನಡ ಸಾಹಿತ್ಯ ಹೀಗಿದೆ ಅಂದ್ರೆ ಇಡೀ ವಿಶ್ವ.
ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು, ಇವರೆಲ್ಲರೂ ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೊಂಡು ಅಂದ್ರೆ ಒಂದು ಕನ್ನಡ ಬಹಳ ಚೆನ್ನಾಗಿ ವಾತಾವರಣ ನಿರ್ಮಾಣ ಮಾಡಬಹುದು. ಹಂಗಂತ ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಯಾವುದೇ ಭಾಷೆಗಳ ವಿರೋಧಿಗಳೇನಲ್ಲ.
ಎಲ್ಲ ಭಾಷೆನ ಪ್ರೀತಿಸೋಣ, ಎಲ್ಲ ಭಾಷೆನ ಗೌರವಿಸೋಣ. ಆರಂಭದಲ್ಲಿ ಮಾತ್ರ ಬಹಳ ಚೆನ್ನಾಗಿ ಮಾತಾಡ್ತಿದ್ರು. ನಾವೆಲ್ಲ ಹೆಂಗಿದ್ದೀವಿ ಅಂತಂದ್ರೆ, ನಮ್ಮ ಸಾಹಿತ್ಯ ಒಂದ್ ಕಡೆ ಹೇಳಿರ್ತಾರೆ, ಕನ್ನಡಿಗರ ಕಂಡರೆ ಕನ್ನಡಿಗರಂತೆ, ಮರಾಠಿಗರ ಕಂಡರೆ ಮರಾಠಿಗರಂತೆ, ತಮಿಳು ತೆಲುಗರ ಕಂಡರೆ ತಮಿಳು ತೆಲುಗರಂತೆ, ಅವರವರ ಕಂಡರೆ ಅವರವರಂತೆ, ವೇಷನ್ನ ಬದಲಿಸುವ ಹಾಗೆ ಭಾಷೆಯನ್ನ ಬದಲಿಸುವ ಹೇಸಿದರೆ ಅನ್ನೋ ಮನ ಅಂತ ಹೇಳಿರ್ತಾರೆ. ನಿಜಕ್ಕೂ ನಾವೆಲ್ಲ ಹೆಂಗಿದ್ದೀವಿ ಅಂದ್ರೆ, ಯಾರೇ ಭಾಷೆಗೆ ಬಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡುವಂತ ಕೆಲಸ ಮುಂದಾಗ್ತೀವಿ.